Hi, welcome to my YouTube channel. ಇವತ್ತು ಆಂಟಿ ಮನೆಗೆ ಹೋಗ್ತಾ ಇದ್ದೀವಿ. ಹಾಗೆ ಏನೇನು ಮಾಡಿದ್ವಿ ಎಲ್ಲ ತೋರಿಸ್ತೀನಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಬೇಕ್ರಿಲಿ ಏನಾರು ತಗೊಂಡೋಗೋಣ ಅಂತ ಹೋದ್ವಿ, ಆದರೆ ನನ್ನ ಮಗ ಜ್ಯೂಸ್ ಬೇಕು, ಚಾಕ್ಲೇಟ್ ಬೇಕು ಅಂತಿದ್ದ. ಹಾಗೆ ಚಾಕ್ಲೇಟ್ ತೆಗ್ಕೊಟ್ರು. ತಗೊಂಡು ನಮ್ಮ ಆಂಟಿ ಮನೆ ಇಲ್ಲೇ ಹತ್ರ ಇರೋದ್ರಿಂದ ಬೇಗ ಬಂದ್ವಿ. ನಮ್ಮ ಆಂಟಿ ಮನೆ ಮುಂದೆ ಎಲ್ಲ ತುಂಬ ಚೆನ್ನಾಗಿ ಗಿಡಗಳೆಲ್ಲ ಹಾಕ್ಕೊಂಡಿದ್ದಾರೆ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಕೆಲಸ ಇತ್ತು ಅಂತ ಬಿಟ್ಟೋದ್ರು, ಆಮೇಲೆ ಬರ್ತೀನಿ ಅಂತ. ಹಾಗೆ ನಮ್ಮ ಆಂಟಿ ನಮ್ಮ ಅಂಕಲ್ ಇಬ್ಬರು ಮಾತಾಡ್ತಾ ಇದ್ದಾರೆ, ನಮ್ಮ ಪಾಪ ಜೊತೆ ಏನೋ ಹೇಳ್ತಾ ಇದ್ದಾರೆ.
ನನ್ನ ಮಗಂಗೆ ಹೊರಗಡೆ ಎಲ್ಲಾದರೂ ಕರ್ಕೊಬಂದರೆ ಭಾಳ ಖುಷಿ. ಹಾಗೆ ತುಳಸಿ ಪೂಜೆ ಮಾಡಿದ್ದಾರೆ ನೋಡಿ, ರಂಗೋಲಿ ಹಾಕಿ ಒಳಗಡೆ ಕೂತಿದ್ವಿ. ಅಷ್ಟರಲ್ಲಿ ನಮ್ಮ ಅಪ್ಪ ನಮ್ಮಮ್ಮ ಇಬ್ರಿಗೂ ಇನ್ವೈಟ್ ಮಾಡಿದರು. ಅವರು ಬಂದರು, ಬೇಗನೆ ಬಂದಿದ್ರು ಇವತ್ತು. ನಮ್ಮ ಅಂಕಲ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಹೆಚ್ಚಿಕೊಡ್ತಾ ಇದ್ದಾರೆ. ಹಾಗೆ ತಿಂಡಿ ಎಲ್ಲ ತಿನ್ಕೊಬಂದಿದ್ವಿ, ಆದರೂ ಆಂಟಿ ಇಲ್ಲ ಸ್ವಲ್ಪನಾದರೂ ತಿನ್ನಿ ಅಂತ ಬೇಗ ಕ್ವಿಕ್ಕಾಗಿ ರೊಟ್ಟಿ ಮಾಡ್ತಾಯಿದ್ರು. ಹಾಗೆ ನಮ್ಮಮ್ಮ ಮತ್ತು ನಮ್ಮ ಆಂಟಿ ಅಕ್ಕ ತಂಗಿರಲ್ಲ, ಹಾಗಾಗಿ ಇಬ್ಬರು ಮಾತಾಡ್ಕೊಂಡು ಅಡುಗೆ ಮಾಡ್ತಾಯಿದ್ರು. ಹಾಗೆ ನಮ್ಮ ಆಂಟಿ ನಾನ್ ವೆಜ್ ರೆಸಿಪಿ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ, ಬೇರೆ ತಿಂಡಿಗಳು ತುಂಬ ಚೆನ್ನಾಗಿ ಮಾಡ್ತಾರೆ. ಅಕ್ಕ ತಂಗಿರಿಬ್ಬರು ಮಾತಾಡ್ಕೊಂಡು ಅಡುಗೆ ಮಾಡ್ತಿದ್ರಲ್ಲ, ಹಾಗೆ ನಾನು ಹೊರಗಡೆ ವಿಡಿಯೋ ಮಾಡೋಣ ಅಂತ ಹೊರಗಡೆ ಬಂದ್ವಿ. ಎಲೆ ಅಂಬೆಲ್ಲ ಹಬ್ಸಿದ್ದಾರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಅಷ್ಟೇ ಚೆನ್ನಾಗಿ ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಹೊರಗಡೆ ಗಿಡದ್ದಾಗಲಿ ತುಂಬ ಚೆನ್ನಾಗಿ. ಹೊರಗಡೆ ಎಲ್ಲ ಜಾಸ್ತಿ ಜಾಗ ಇದೆ ಅಲ್ಲ ಮನೆ ಮುಂದೆ, ಹಾಗಾಗಿ ಕರು ಎಲ್ಲ ಸಾಕೊಂಡಿದ್ದಾರೆ, ಹಸು ಎಲ್ಲ ಇದೆ. ನನ್ನ ಮಗ ಅಂತೂ ಒಳಗಡೆನೇ ಬರ್ತಾ ಇರಲಿಲ್ಲ. ಆ ಕರುಗೆ ಮೇವು ಹಾಕೋದು, ಕರು ಮುಂದೆ ಹೋಗಿ ಡ್ಯಾನ್ಸ್ ಮಾಡೋದು, ಹಾಗೆ ಏನೇನೋ ಚೇಷ್ಟೆ ಮಾಡ್ತಾ ಇದ್ದ. ಹಾಗೆ ನೀರು ತಗೊಬಂದು ನೀರು ಕುಡ್ಸೋಕ್ಕೆ ಅಂತ ಇಟ್ಟಿದ್ದಾನೆ.
ಹಾಗೆ ನಮ್ಮಮ್ಮ ಹೊರಗಡೆ ಎಲ್ಲ ನೋಡ್ತಾ ಇದ್ದಾರೆ.
ನಮ್ಮಮ್ಮ ಎಲ್ಲಿ ಹೋಗ್ತಾರೆ ಅಲ್ಲೇ ಹಿಂದೆನೇ ಓಡಾಡ್ತಾ ಇದ್ದ. ಹಾಗೆ ಫೈನಲಿ ರೆಡಿಯಾಗಿದೆ ಮಟನ್ ಸಾಂಬಾರು, ಕೈಮಾ ಎಲ್ಲ ಫಸ್ಟೇ ಹಾಕೊಂಡು ತಗೊಬಂದಿದ್ದಾನೆ ತಿನ್ನೋದಕ್ಕೆ. ಎಲ್ಲ ಚಿಕನ್ ಫ್ರೈ ರೆಡಿ ಇದೆ, ಮಟನ್ ಸಾಂಬಾರು ರೆಡಿ ಇದೆ. ನಮ್ಮ ಆಂಟಿ ಆವಾಗಲೇ ಮುದ್ದೆ ತಿರುಗ್ತಾ ಇದ್ದಾರೆ. ಹಾಗೆ ಊಟಕ್ಕೆ ಕೊಟ್ಟರು, ಊಟ ಮಾಡ್ತಾ ಇದ್ವಿ ಎಲ್ಲ. ಊಟ ಮಾಡಿ ಹೊರಗಡೆ ಬಂದ್ವಿ. ಗ್ರೀನರಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಎಲ್ಲಾದರೂ ಹೊರಗಡೆ ಬಂದರೆ ಟೈಮ್ ಆಗೋದೇ ಗೊತ್ತಾಗಲ್ಲ. ಟೈಮ್ ಆಗಿತ್ತು, ಆವಾಗಲೇ ಸಂಜೆ ಆಗಿತ್ತು. ಸೊ ಹಾಗಾಗಿ ಅಪ್ಪ ಅಮ್ಮ ಇಬ್ಬರು ಹೊರಟಿದ್ದಾರೆ.
ಹಾಗೆ ನಾವು ಹೊರಟು ಬಂದ್ವಿ ಬೇಗ. ಇವತ್ತಿನ vlog ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.